Hi friends, ಎಲ್ಲರಿಗೂ ನಮಸ್ತೆ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿಕೊಡ್ತೀನಿ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವರು ಸೋಮವಾರ ಮತ್ತು ಶನಿವಾರ ಅಭಿಷೇಕ ಮಾಡ್ತಾರೆ ಶಿವನಿಗೆ. ಆದ್ದರಿಂದ ನಾನು ಒಂದು ಕಡೆ ನೈವೇದ್ಯ ತಯಾರಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಬೆಲ್ಲದ ಪಾನಕ, ಇನ್ನೊಂದು ಕಡೆ ಹಸಿ ಹಾಲು ಜೊತೆ ಸ್ವಲ್ಪ ಬೆಲ್ಲ ಬಾಳೆಹಣ್ಣು ಹಾಕಿ ಮಿಕ್ಸ್ ಮಾಡಿ ಪೂಜೆಗೆ ಕೊಡ್ತೀನಿ. ಇನ್ನೊಂದು ಕಡೆ ನಾನು ತಿಂಡಿ ತಯಾರಿ ಮಾಡ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ರವೆಗೆ 4 ಗ್ಲಾಸ್ ನೀರು ಹಾಕಿ ಉಪ್ಮಾ ತಯಾರಿ ಮಾಡ್ಕೊತಾ ಇದ್ದೀನಿ. ನೋಡಿ ಹೇಗಿದೆ. ನಿಮ್ಮನೇಲೂ ನೀವು ಮಾಡ್ತೀರಲ್ಲ, ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ನಾನು. ಮತ್ತು ನಾನು ಪೂಜೆ ಮಾಡಬೇಕಲ್ವ.
1 hour later.
ಪೂಜೆ ಎಲ್ಲ ಆದಮೇಲೆ, ತಿಂಡಿ ಎಲ್ಲ ಆದಮೇಲೆ ನಾನು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮಾಡ್ಕೊತಾ ಇದ್ದೀನಿ. ಸ್ಯಾರಿ ಫಾಲ್ ಹಾಕ್ತಾ ಇದ್ದೀನಿ ನೋಡಿ. ಮೇಲ್ಗಡೆನೂ ಸ್ಟಿಚ್ ಹಾಕಬೇಕು ಮತ್ತು ಎಮ್ಮಿಂಗ್ ಮಾಡಿ ಅದು ಓಪನ್ ಮಾಡಬೇಕಲ್ಲ, ಅದಕ್ಕೆ ಮೇಲ್ಗಡೆ ದೂರ ದೂರ ಸ್ಟಿಚ್ ಹಾಕ್ತಾ ಇದ್ದೀನಿ. ಕೆಲಸ ಎಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ಅಂತ ಊಟಕ್ಕೆ ನಾನು ಇವತ್ತು ಮೂಲಂಗಿ ಸಾರು ಮಾಡ್ತಾಯಿದ್ದೀನಿ. ಮೂಲಂಗಿ ಸಾರಿಗೆ ನಾನು ಮಡಕೆಯಲ್ಲೇ ಸಾರು ಮಾಡೋದು, ಅದರಿಂದ ಮಡಕೆ ಇಟ್ಬಿಟ್ಟು ಸಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ತೊಳೆದಿಟ್ಕೊಂಡಿರೋ ಮೂಲಂಗಿ ತೊಗೊಂಡು ಇದರೊಳಗಡೆ ಹಾಕಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಕರಗಿದ ಮೇಲೆ ಮೂಲಂಗಿ ಎಲ್ಲ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಒಂದು ಪ್ಲೇಟ್ ಮುಚ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ಲ, ಅದರಿಂದ ಪ್ಲೇಟ್ ಮುಚ್ತಾ ಇದ್ದೀನಿ. ಇನ್ನೊಂದು ಕಡೆ ನಾನು ಮುದ್ದೆ ತಯಾರಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಬೇಳೆ ಬೇಯಿಸೋಕ್ಕಿಟ್ಟಿದ್ದೆ, ಅದು ಆಗಿದೆ. ಇವಾಗ ಮಿಕ್ಸ್ ಮಾಡಿಕೊಂಡು ಸಾಂಬಾರೊಳಗಡೆ ಹಾಕಬೇಕು. ನಮಗೆ ಮೂಲಂಗಿ ಸಾರು ರೆಡಿ ಆಗಿರುತ್ತೆ. ಇನ್ನೊಂದು ಕಡೆ ನಾನು ಕಾಫಿ ತಯಾರು ಮಾಡ್ಕೊತಾ ಇದ್ದೀನಿ. ನನ್ನ ಮಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವಳು ಡ್ಯಾನ್ಸ್ ಆಡಬೇಕು ಅಂದ್ಲು. ಅವಳಿಗೆ ಪುಷ್ಪ 2 ಸಾಂಗ್ಸ್ ಅಂದರೆ ತುಂಬ ಇಷ್ಟ. ಮತ್ತು ನಾನು ಈವ್ನಿಂಗ್ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಪೂಜೆ ಮಾಡ್ತೀನಿ. ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಮಾಡ್ತೀನಿ ಪೂಜೆ. ಮತ್ತು ಬೆಳಗ್ಗೆ ಇಟ್ಟಿದ್ದ ನೈವೇದ್ಯ ತಂದು ಸಾಯಂಕಾಲ ಮಕ್ಳಿಗೂ ಕೊಟ್ಟು ನಾನು ತಿಂತೀನಿ. ಮತ್ತು ಸೇಮ್ ನನ್ನ ಕೆಲಸ ಮತ್ತು ಈವ್ನಿಂಗು ಸ್ವಲ್ಪ ಫ್ರೀ ಇದ್ದಾಗ ಸ್ಟಾರ್ಟ್ ಮಾಡ್ಕೊತೀನಿ. ಮತ್ತು ಫೇಸ್ ವಾಶ್ ಮಾಡಿಕೊಂಡು ನಂದು ಪಾಂಡ್ಸ್ ಮಾಯ್ಶ್ಚರೈಸರ್ ಹಚ್ಕೊತಾ ಇದ್ದೀನಿ. ಮತ್ತು ನನ್ನ ಫೇವ್ರೆಟ್ ಲಿಪ್ ಬಾಮ್ ಹಚ್ಕೊತೀನಿ. ನೈಟ್ ನಮ್ಮ ಮನೇಲಿ ಲೆಮನ್ ಟೀ ಕುಡಿಯೋ ಅಭ್ಯಾಸ, ಅದರಿಂದ ನಮ್ಮ ಮನೆಯವ್ರಿಗೆ ಲೆಮನ್ ಟೀ ಮಾಡಿಕೊಡ್ತಾ ಇದ್ದೀನಿ. ಒಂದು ಟೀ ಟೇಬಲ್ ಸ್ಪೂನ್ ಹನಿ ಹಾಕಿ ಕೊಡ್ತೀನಿ. ನಾನೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ರೆ ನನ್ನ ಮಗಳು ಬಂದು ಫ್ರೂಟ್ ತಿನ್ನಬೇಕು ಅಂದ್ಲು, ಅದರಿಂದ ಫ್ರೂಟ್ ಕೊಟ್ಟಿದ್ದೆ. ಅವಳು ಫ್ರೂಟ್ಸ್ ತಿಂತಾ ಇದ್ದಾಳೆ.
Bye guys.
Bye guys. ಈ ವಿಡಿಯೋ ಹೇಗಿದೆ ಅಂತ ಲೈಕ್ ಮಾಡಿ, ಕಾಮೆಂಟ್ ಮಾಡಿ,
ಸಬ್ಸ್ಕ್ರೈಬ್.